ನಿಮ್ಮ ನಮ್ಮ ಹಿರಿಯರು ಆವಾಗ ನಮ್ಮ ಡಿ ಕೆ ಸಾಹೇಬ್ರ ಗಡ್ಡದ ಬಗ್ಗೆ ಮಾತಾಡಿದರು ಮಾನ್ಯ ಅಶೋಕ್ ಸರ್ ಅವರು ನಂತರ ಅದು ಮುಜುಗರ ಅವರು ಕ್ಷಮೆ ಕೇಳಿದ್ರು ನೀವು ಇಂಥ ವಿಚಾರ ಮಾತಾಡ್ತಿದ್ದೀರಾ ನಾನು ವಿಜೇಂದ್ರ ಅವ್ರನ್ನ ರಿಕ್ವೆಸ್ಟ್ ಮಾಡ್ತೀನಿ ಕರ್ನಾಟಕದ ರಾಜಕಾರಣದಲ್ಲಿ ನೀವು ನಾವು ಇನ್ನೊಂದು ಮೂವತ್ತು ವರ್ಷ ಕಿತ್ತಾಡಬೇಕು ದಯವಿಟ್ಟು ಇಶ್ಯೂಸ್ ಮೇಲೆ ಕಿತ್ತಾಡೋಣ ನಮ್ಮನ್ನು ಪ್ರಶ್ನೆ ಮಾಡಿ ಸರ್ ಇಶ್ಯೂಸ್ ಮೇಲೆ ಮಾಡಿ ವೈಯಕ್ತಿಕ ತೇಜೋವದೆ ಬೇಡ ಸರ್ ಇವತ್ತು ಮಧು ಬಂಗಾರಪ್ಪ ಬಿ ಸಿ ಸಮುದಾಯದ ಪ್ರೆಸಿಡೆಂಟ್ ರೀ ಇವತ್ತು ಗ್ಯಾರಂಟಿಗಳು ಏನು ಕರ್ನಾಟಕದಲ್ಲಿ ಅನುಷ್ಠಾನ ಆಗ್ತಿದೆ ಆ ಗ್ಯಾರಂಟಿಗಳ ಸಮಿತಿಯ ಉಪಾಧ್ಯಕ್ಷರಾಗಿದ್ದವ್ರಿ ಇವತ್ತು ಆ ಗ್ಯಾರಂಟಿಗಳಲ್ಲಿ ಅವ್ರ ಐಡಿಯಾ ಇದೆ ಬಂಗಾರಪ್ಪನವ್ರು ರಕ್ತ ರೀ ಇವತ್ತು ಅವರು ಕಷ್ಟಪಟ್ಟು ರಾಜಕಾರಣದಲ್ಲಿ ಇಪ್ಪತ್ತೈದು ವರ್ಷ ಸ್ಟ್ರಗಲ್ ಮಾಡಿ ಏಕಾಏಕಿ ಬಂದು ಅವರೇನೋ ಮಿನಿಸ್ಟರ್ ಆಗಿದ್ದಲ್ಲ ರೀ ಎಷ್ಟು ಸೋಲು ನೋಡಿದ್ರು ಎಷ್ಟು ಗೆಲುವು ನೋಡಿದರು ಎಷ್ಟು ಅವಮಾನ ಅನುಭವಿಸಿದ್ರು ಆದ್ರೆ ಆಚೆನೂ ಬಂದು ಬೆಳೆಯೋದಿದೆ ಅಲ್ಲ ಅಷ್ಟು ಸುಲಭ ಅಲ್ಲ ಒಂದು ಬ್ಯಾಕ್ವರ್ಡ್ ಕ್ಲಾಸ್ ಹುಡುಗರ ಬಗ್ಗೆ ಯಾಕೆ ವಿಜೇಂದ್ರ ಅವರೇ ನಿಮಗೆ ಬೇಜಾರು ನಮ್ಮ ಕತೆ ಬಿಡಿ ನಿಮ್ಮ ಸಮುದಾಯ ನಿಮ್ಮ ಇದರಲ್ಲೇ ಇರತಕ್ಕಂಥ ಬ್ಯಾಕ್ವರ್ಡ್ ಕಮ್ಯುನಿಟಿ ಲೀಡ್ರು ಈಶ್ವರಪ್ಪನವರು ದೂರ ಮಾಡಿಬಿಟ್ರಲ್ಲಿ ಬಿಡಿ ವಿಜಯೇಂದ್ರ ಅವರೇ ಬ್ಯಾಕ್ವರ್ಡ್ ಕಮ್ಯುನಿಟಿಯವರು ಯಮರ ಆಗಲಿ ಐಡಿಯಾಲಜಿಕಲಿ ಚರ್ಚೆಗೆ ನಾನು ಅವ್ರನ್ನ ವಿನಂತಿಸ್ತೇನೆ ಮೋಸ್ಟ್ಲಿ ದಯವಿಟ್ಟು ನಾಳೆ ಇಶ್ಯೂಸ್ ಮೇಲೆ ಕೌಂಟರ್ ಕೊಡಿ ಸರ್ ಇಲ್ಲ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ತೀವಿ ಅಂದರೆ ಮಾಡ್ಬೋದು ಸರ್ ನಾವು ವಿಮರ್ಶೆಗೆ ಸಿದ್ಧವಾಗಿದ್ದೀವಿ ವಿಮರ್ಶೆಗಳನ್ನ ಸ್ವೀಕರಿಸೋಕ್ಕೂ ಸಿದ್ಧವಾಗಿದ್ದೀವಿ ಒಳ್ಳೆಯದಾಗಲಿ ಸರ್ ಥ್ಯಾಂಕ್ ಯು ಸೊ ಮಚ್ సార్ ప్లీజ్ సార్ మై మై ఆనెస్ట్ త్రీ ప్లే సార్ మొదలెల్ నిమగూ గొప్ప సార్ సార్ ఎస్టో సెంటర్సీ మాస్ కాపీ నడితీ సార్ ఇది నవ్వెల్ ఒప్పుకో సార్ సార్ ఈ బాగా సి క్యమరా హాకీ ఎల్ కాపీ మెట్టి సార్ నన్ను అదరథ ఆ ముంచిన బ్యాచ్ కాపీ ఒడ్ర ఇలా సార్ మెజారిటీ కాపీ ఒడివరు ನಾನು ಅಲ್ಲಿ ಚೆನ್ನಾಗಿ ಓದ್ಕೊಂಡು ಪ್ರೂವ್ ಮಾಡಿರೋರು ಇಲ್ಲ ಅಂತಂತಿಲ್ಲ ಈ ಸಲ ಸಡನ್ನಾಗಿ ಯಾಕೆ ಡ್ರಾಪ್ ಆಯಿತು ಅಂದರೆ ಏಕಾಏಕಿ ಹೋಗಲಿ ಸರ್ ರಿಸಲ್ಟ್ ಏಕಾಏಕಿ ಡ್ರಾಪ್ ಆಗುತ್ತೆ ಅಂದರೆ ಸೇಮ್ ಟೀಚರ್ಸ್ ಸೇಮ್ ಇನ್ಫ್ರಾಸ್ಟ್ರಕ್ಚರ್ ಯಾಕಾಯಿತು ಅಂದರೆ ಅರ್ಥ ಮಾಡ್ಕೊಳ್ಳಿ ಸರ್ ಇವತ್ತು ಅಷ್ಟು ರಿಜಿಡ್ ನಡೆದಿದೆ ಸರ್ ಅವ್ನು ಫಾರ್ಟಿ ಪರ್ಸೆಂಟ್ ತೆಗಿತಾನೋ ಫಿಫ್ಟಿ ಪರ್ಸೆಂಟ್ ತೆಗಿತಾನೋ ಅವ್ನ ಯೋಗ್ಯತೆಗೆ ತಕ್ಕಂತೆ ಕನಸು ಕಾಣ್ತಾನೆ ಸರ್ ಮಾಸ್ಕ್ ಕಾಪಿ ಮಾಡ್ಕೊಂಡು ಬಂದರೆ ಅವ್ರ ಭವಿಷ್ಯ ಹಾಳಾಗೋಗುತ್ತೆ ಸರ್ ಸೊ ಸ್ಟ್ರಿಕ್ಟಾಗಿ ನಡೆದಿದೆ ಇದು ವಿಷನ್ ಇರ್ತಕ್ಕಂಥ ಮಿನಿಸ್ಟರ್ ತಗೊಳ್ಳೋ ತೀರ್ಮಾನ ಸರ್ ಸರ್ ದಯವಿಟ್ಟು ನೋಡಿ ನಮ್ಮ ಸರ್ಕಾರವನ್ನು ನಾನೇ ರಿಕ್ವೆಸ್ಟ್ ಮಾಡಿದ್ದೀನಿ ಒಂದೊಂದು ಮೊಟ್ಟೆ ಕೊಡ್ತಿದ್ರಿ ಸರ್ ದಯವಿಟ್ಟು ಎರಡು ಮೊಟ್ಟೆ ಕೊಡಿ ಅದು ಇಂಪ್ಲಿಮೆಂಟ್ ಆಗ್ತಿದೆ ಬೈಸಿಕಲ್ ನಿಲ್ಲಿಸಿದ್ರು ಅದನ್ನು ಪ್ರಾರಂಭ ಮಾಡ್ತೀವಿ ಅಂತ ನಮ್ಮ ಮಿನಿಸ್ಟ್ರು ಸೆಷನಲ್ಲೇ ರಿಪ್ಲೈ ಕೊಟ್ಟಿದ್ದಾರೆ ಸರ್ ಒಂದು ಜೊತೆ ಶೂಸು ಎರಡು ಜೊತೆ ಇದೆ ಹಳ್ಳಿ ಮಕ್ಳಿಗೆ ಕಷ್ಟ ಆಗುತ್ತೆ ಅದನ್ನ ಎರಡು ಜೊತೆ ಶೂಸು ನಾಲ್ಕು ಜೊತೆ ಸಾಕ್ಸ್ಕೊಡಿ ಅಂತ ಸೆಷನ್ನಲ್ಲಿ ನಾನೇ ಪ್ರಶ್ನೆ ಮಾಡಿದ್ದೀನಿ ಅದನ್ನು ಮುಂದಿನ ವರ್ಷದಿಂದ ಜಾರಿಗೆ ತರ್ತೀವಿ ಅಂತ ಹೇಳಿದ್ದಾರೆ ಮತ್ತೆ ಇವತ್ತು ಟೀಚರ್ಸ್ ನೇಮಕಾತಿ ನಮ್ಮ ಸಿದ್ದರಾಮಯ್ಯ ಸಾಹೇಬ್ ಹೇಳ್ತಿದ್ರು ಈಗ ಹನ್ನೆರಡು ಸಾವಿರ ಜನ ನೇಮಕಾತಿ ಮಾಡಿದ್ದೀವಿ ಈ ಐದು ವರ್ಷದಲ್ಲಿ ಇನ್ನೊಂದು ಸಲವೂ ಮಾಡೋಣ ಅಂತ ಜನರಲ್ಲಿ ಸರ್ಕಾರಗಳು ಒಂದೇ ಸಲ ಮಾಡೋದು ನೇಮಕಾತಿ ಇಷ್ಟು ಚೇಂಜಸ್ ತರ್ತಿದ್ದಾರೆ ಸರ್ ಫಲಿತಾಂಶ ಕುಸಿಯೋದನ್ನು ಡೈರೆಕ್ಟಾಗಿ ಡ್ರಾಸ್ಟಿಕ್ಕಾಗಿ ನೋಡ್ಬೇಡಿ ಸರ್ ಈಗ ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ ಸರ್ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ತಾಲೂಕು ಐದನೇ ಪ್ಲೇಸಲ್ಲಿ ಇತ್ತು ಸರ್ ಲಾಸ್ಟ್ ಇಯರ್ ರಿಸಲ್ಟಲ್ಲಿ ನಾನೊಂದು ತಾಲೂಕು ಎಮ್ ಎಲ್ ಎ ಆಗಿ ನಾನು ಇವತ್ತು ಸೆಕೆಂಡ್ ಪ್ಲೇಸಿಗೆ ತಂದಿದ್ದೀನಿ ಸರ್ ಡಿಸ್ಟಿಕ್ ಅಂದರೆ ಅಲ್ಲಿ ಆರು ತಾಲೂಕು ಬರುತ್ತೆ ಸರ್ ಐದು ತಾಲೂಕು ಫಲಿತಾಂಶಕ್ಕೂ ನಾನು ಕಾರಣ ಆಗೋಕ್ಕಾಗಲ್ಲ ಸರ್ ನನ್ನ ತಾಲೂಕಿನ ಕೊನೆ ವರ್ಷದ ಪೊಸಿಷನ್ ಫಿಫ್ತ್ ಈ ಸಲ ನಾನು ಅದನ್ನು ಸೆಕೆಂಡ್ ಪ್ಲೇಸಿಗೆ ತಂದಿದ್ದೀನಿ ಗೌರ್ಮೆಂಟ್ ಸ್ಕೂಲಲ್ಲಿ ಟೈಮ್ ಟೇಬಲ್ ಆಗಿ ನಡೆಸಿದ್ದೀನಿ ಸೂಪರ್ ಸಿಕ್ಸ್ಟಿ ಅಂತ ಮಾಡಿ ಯಶಸ್ವಿ ಮಾಡಿದ್ದೀನಿ ಬದಲಾವಣೆ ತರ್ತಾ ಇದ್ದೀವಿ ಸರ್ ಪಾಸಿಂಗ್ ಪರ್ಸೆಂಟೇಜ್ ಮೇಲೆ ಎಫೆಕ್ಟ್ ಇರ್ಬೋದು ಬಟ್ ಅದು ಬರ್ತಿದೆ ನಾನು ಮಧು ಬಂಗಾರಪ್ಪ ಸಾಹೇಬರಿಗೆ ನಾನೊಂದು ಶಿಕ್ಷಣ ಕ್ಷೇತ್ರದಲ್ಲಿ ಇರೋನಾಗಿ ಹೇಳ್ತಿದ್ದೀನಿ ಇದು ಸೂಪರ್ ಡಿಸಿಷನ್ ಇದ್ರ ರಿಫ್ಲೆಕ್ಷನ್ ಇನ್ನೊಂದು ಹತ್ತು ವರ್ಷಕ್ಕೆ ಕಾಣಿಸುತ್ತೆ ಸರ್